ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ರೈಡಲ್ ಟೈಪ್ದು ಒಂದು ನೆಕ್ಲೆಸ್ನ ತಗೊಂಬಂದಿದ್ದೀನಿ ಸ್ನೇಹಿತರೆ. ಅದ್ಭುತವಾದಂಥ ಡಿಸೈನ್ ಮತ್ತು ಹೆವಿ ಅಂದರೆ heavy quality, ultimate quality, first quality ಅಂತ ಹೇಳ್ಬೋದು. ಸ್ಟೋನು ಅಷ್ಟೇ, ಎಲ್ಲಾನು ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಗಳನ್ನೇ ಯೂಸ್ ಮಾಡಿರೋದು. ಮತ್ತು ಪರ್ಲು ಅಷ್ಟೇ, ಹೆವಿ ಪರ್ಲು ಸ್ನೇಹಿತರೆ. ದೊಡ್ಡದಾದಂತಹ ಒಂದು ಪೆಂಡೆಂಟ್ ಅಂತ ಹೇಳ್ಬೋದು. ಡಿಸೈನ್ ನೋಡ್ತಾ ಇದ್ದೀರಲ್ಲ, ಅಲ್ಟಿಮೇಟ್ ಡಿಸೈನು. ಮತ್ತು ಇದಕ್ಕೆ ಹಾಕಿರುವಂತಹ ಪಾಲಿಶು ಅಷ್ಟೇ, ಹೆವಿ ಪಾಲಿಶು. ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ಪಟ್ಟಿ ಚೈನ್ ನೋಡ್ತಾ ಇರ್ಬೋದು, ಹೆವಿ ಆಗಿದೆ. ಇಯರಿಂಗ್ಸು ಅಷ್ಟೇ ಸ್ನೇಹಿತರೆ, ಮಸ್ತಾಗಿದೆ ಮತ್ತು ಹೆವಿ ಕ್ವಾಲಿಟಿ ಇಯರಿಂಗ್ಸು. ಇವೆಲ್ಲಾನು ಕೂಡ ಪ್ಯೂರ್ ಕಾಪರಲ್ಲಿ ಮಾಡಿರುವಂತಹ ಒಂದು ಈ ನಕ್ಲೆಸ್ ಮತ್ತು ಇಯರಿಂಗ್ಸ್ ಅಂತ ಹೇಳ್ಬೋದು. ಸ್ವಲ್ಪ ರೇಟ್ ಜಾಸ್ತಿನೇ ಇರುತ್ತೆ, ಯಾಕೆಂದರೆ rate depend upon quality and polish ಅಂತ ಹೇಳ್ಬೋದು. ಇದಕ್ಕೆ 5 ಇಯರ್ಸ್ warranty ಇರುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ಹಾಗಾದರೆ ರೇಟ್ ಎಷ್ಟು ಅಂತೀರಾ? 1100, 1100 ರೂಪಾಯಿಗೆ ಸಿಗ್ತಾ ಇದೆ with all over Karnataka free shipping. Extra ಚೈನನ್ನು ಸಿಗುತ್ತೆ. ಚೈನ್ಗೂ ಕೂಡ warranty ಇರುತ್ತೆ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ನೆಕ್ಲೆಸ್ನ ತಗೊಂಬಂದಿನಿ. ಸ್ಟೋನ್ ನೆಕ್ಲೆಸ್ ಸ್ನೇಹಿತರೆ. ನಿಧಾನಕ್ಕೆ ಗಮನಿಸಿ, ಕೆಳಗಡೆ ಪಿಂಕ್ ಸ್ಟೋನ್ ಜೊತೆಗೆ ವೈಟ್ ಸ್ಟೋನ್ಗಳನ್ನು ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ. ಮತ್ತೆ ಇದು ನೋಡಿ, ತುಂಬಾ ಅಂದ್ರೆ ತುಂಬಾ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ ಅಂತ ಹೇಳ್ಬೋದು. ಸಖತ್ತಾಗಿದೆ. 2 ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿದೀವಿ. ವಿತ್ AD ಸ್ಟೋನ್ಗಳನ್ನು ಹಾಕೊಂಡೋಗಿದ್ದಾರೆ. ಸ್ಟೋನ್ ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂಥರ ಪೀಕಾಕ್ ಇರಬೇಕು ಅನ್ನೋ ಥರ ಕಾಣಿಸುತ್ತೆ, ಆದರೆ ಪೀಕಾಕ್ ಅಲ್ಲ ಸ್ನೇಹಿತರೆ. ಇದು ಲೀಫ್ ಡಿಸೈನ್ ಅಂತ ಹೇಳ್ಬೋದು, ಲೀಫ್ ವಿತ್ ಫ್ಲವರ್ ಅಂತ ಹೇಳ್ಬೋದು. ಮತ್ತು ಕೆಳಗಡೆ ಡ್ರಾಪ್ಸ್ ಮಾತ್ರ ಸಖತ್ತಾಗಿದೆ. ಮತ್ತು ಇದಕ್ಕೆ warranty ಇರುವಂತಹ ಬ್ಯಾಕ್ ಚೈನನ್ನು ಕೊಡ್ತಾ ಇದ್ದೀವಿ. So heavy quality back chain ಅಂತ ಹೇಳ್ಬೋದು. ಓವರ್ ಆಲ್ ಸೆಟ್ ಚೈನನ್ನು, ಬ್ಯಾಕ್ ಚೈನನ್ನು ಸೇರಿಸಿ ಇದಕ್ಕೆ warranty 2 ಇಯರ್ಸ್ ಇರುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ 600 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ನೆಕ್ಲೆಸ್ ವಿತ್ ಇಯರಿಂಗ್ಸ್ನ ತಗೊಂಡಿನಿ. ತುಂಬಾ ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಸ್ನೇಹಿತರೆ. ನಿಜವಾಗ್ಲೂ ಇದರ ರೇಟನ್ನು ಲಾಸ್ಟಲ್ಲಿ ಹೇಳಿದ್ರೆ ನಿಜವಾಗ್ಲೂ ನೀವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ತಗೊಂಡ್ಬಿಡ್ತೀರಾ, ಹಂಗಿದೆ ರೇಟು. ಮತ್ತು ಕ್ವಾಲಿಟಿ ಬಗ್ಗೆ ಫಸ್ಟ್ ಹೇಳ್ಬಿಡ್ತೀನಿ. ಪೆಂಡೆಂಟನ್ನು ನೋಡ್ತಾ ಇದ್ದೀರಲ್ಲ, ಇದಕ್ಕೆ ವೈಟ್ ಸ್ಟೋನ್ ಜೊತೆಗೆ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ ಮತ್ತು ಕೆಳಗಡೆ ಪರ್ಲನ್ನು ಹಾಕಿದ್ದಾರೆ ನೋಡಿ. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸು ಕೂಡ ಕೊಡ್ತಾ ಇದ್ದಾರೆ. ವಿತ್ ಇಯರಿಂಗ್ಸು ನೆನಪಲ್ಲಿರಲಿ. ಮತ್ತು ಇದು push-up type, thread type ಅಲ್ಲ. ಇನ್ನು ನಾವು ಕೊಡುವಂಥ ಚೈನ್ ಕ್ವಾಲಿಟಿ ಬಗ್ಗೆ ಅಂತೂ ನಿಮಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತು. ಇದೆಲ್ಲನೂ ಹೆವಿ ಕ್ವಾಲಿಟಿ ಚೈನ್ಗಳು. ಇದೆಲ್ಲದಕ್ಕೂ 2 ಇಯರ್ಸ್ warranty ಇರುತ್ತೆ. ಇದೆಲ್ಲ ಕಾಪರ್ ಮೇಲೆ ಮಾಡಿರೋದ್ರಿಂದ ಪಾಲಿಶ್ ಹೋಗುವಂಥ ಚಾನ್ಸಸ್ ಇಲ್ಲ. ಬ್ಯಾಕ್ ಸೈಡ್ ನೋಡ್ತಾ ಇದ್ದೀರಲ್ಲ, ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಹಾಗಾದ್ರೆ ರೇಟ್ ಹೇಳ್ಬಿಡಿ ಸರ್ ಅಂತಿದ್ದೀರಾ? ಜಸ್ಟ್ ಜಸ್ಟ್ 400 ರುಪೀಸ್ಗೆ ಚೈನ್ ವಿತ್ ಇಯರಿಂಗ್ಸ್ನ ಕೊಡ್ತಾ ಇದ್ದೀವಿ. ಈ ಥರ ಆಫರ್ಗಳೆಲ್ಲನೂ ವರ್ಷಕ್ಕೊಂದ್ಸತಿ ಬರೋದು. ಬೇಗ ಬೇಗ ಪರ್ಚೇಸ್ ಮಾಡಿ. ವೆಬ್ಸೈಟಲ್ಲಿ 5% ಡಿಸ್ಕೌಂಟ್ ಕೂಡ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಒಂದು ಚಾಂದ್ ಬಾಲಿ ಇಯರಿಂಗ್ಸ್ನ ತೊಗೊಂಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಮಧ್ಯದಲ್ಲಿ ಲಕ್ಷ್ಮಿ ಇದೆ ಮತ್ತು ಚಾಂದ್ ಬಾಲಿ ಇದೆ ಮತ್ತು ಕೆಳಗಡೆ ಪರ್ಲ್ ಇದೆ. ಪರ್ಲ್ ಜೊತೆಗೆ ವೈಟು, ಗ್ರೀನು ಮತ್ತು ಮೆರೂನ್ ಸ್ಟೋನನ್ನು ಹಾಕಿದ್ದಾರೆ. ಸಖತ್ತಾಗಿದೆ, ಅಲ್ಟಿಮೇಟ್ ಆಗಿದೆ. ಕ್ವಾಲಿಟಿ ಬಗ್ಗೆ ಅಂತೂ ನೋ ಕಾಂಪ್ರಮೈಸ್. Deesa ಫ್ಯಾಷನ್ ಅಂದರೆ ಹಾಗೆ ಸ್ನೇಹಿತರೆ, ಪ್ರತಿ ದಿವಸ 7ರಿಂದ 10 ಹೊಸ ಹೊಸ ಡಿಸೈನ್ಸ್ ತೋರಿಸ್ತಾನೆ ಇರ್ತೀವಿ, ಇಂಟ್ರೊಡ್ಯೂಸ್ ಮಾಡ್ತಾನೆ ಇರ್ತೀವಿ. ನೀವು ಪ್ರತಿನಿತ್ಯ ನಮ್ಮ ಇನ್ಸ್ಟಾಗ್ರಾಮನ್ನು ನೋಡ್ತಾನೆ ಇದ್ದರೆ ನಿಮಗೆ ಗೊತ್ತಾಗುತ್ತೆ. ಅದೆಷ್ಟು ವೀಡಿಯೋಸ್ ಇದೆ ಅಂದರೆ ಆಲ್ಮೋಸ್ಟ್ ಮೋರ್ ದೆನ್ 3000 ವೆರೈಟೀಸ್ ಇದೆ ಅಂತ ಹೇಳ್ಬೋದು. ರೇಟ್ ಕೇಳೋದಾದರೆ ಇದು ಜಸ್ಟ್ 250 ಒಂದು ಜೊತೆಗೆ. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡಿ, ಪುಷಪ್ ಟೈಪ್ ಇರುತ್ತೆ, ಥ್ರೆಡ್ ಟೈಪ್ ಇರೋದಿಲ್ಲ. ಮತ್ತು ಇದೆಲ್ಲ ಅದಕ್ಕೂ 2 ಇಯರ್ಸ್ warranty ಇದೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಆ್ಯಸ್ it is ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ಒಂದು ಬ್ಯಾಂಗಲ್ಸ್ನ ತೊಗೊಂಬಂದಿನಿ. ನಿಜವಾಗ್ಲೂ ಈ ಬ್ಯಾಂಗಲ್ಸ್ ಅನ್ನೋದಕ್ಕಿಂತ ಇವನ್ನ ಕಡ ಅಂತ ಹೇಳ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಅಷ್ಟು ದಪ್ಪ ಇದೆ ಮತ್ತು ಕ್ವಾಲಿಟಿ ಅಂತೂ ಅಮೇಝಿಂಗ್ ಕ್ವಾಲಿಟಿ. ಇದೆಲ್ಲದಕ್ಕೂ ಕೂಡ ಒನ್ ಇಯರ್ warranty ಇರುತ್ತೆ. ನೋಡ್ತಾ ಇರ್ಬೋದು, ಸ್ಟೋನ್ ವರ್ಕ್ ಅಂತೂ ಮಸ್ತಾಗಿದೆ ಸ್ನೇಹಿತರೆ, ಸಖತ್ತಾಗಿದೆ. ಲಕ್ಷ್ಮಿ ಒಂದು ವರ್ಕ್ಮೆನ್ಶಿಪ್ಪು ತುಂಬ ಚೆನ್ನಾಗಿದೆ. ಸಿಂಗಲ್ ಸಿಂಗಲ್ ಬ್ಯಾಂಗಲ್ ಹಾಕೊಂಬಿಟ್ರೆ ಸಾಕು, ಸಖತ್ತಾಗಿ ಕಾಣಿಸುತ್ತೆ. ತುಂಬ ಅಂದರೆ ತುಂಬ ದಿವಸದಿಂದ ನಾನು ಡಿಸೈನ್ ಮಾಡಿಸಿದಂತಹ ಒಂದು ಬ್ಯಾಂಗಲ್ ಅಂತ ಹೇಳ್ಬೋದು. ನಾನು ಹೇಳ್ತಾ ಇದ್ದೀನಲ್ಲ, ಇದು heavy quality, one year warranty ಇರುವಂತಹ ಪಾರ್ಟಿ ವೇರ್ ಬ್ಯಾಂಗಲ್ಸ್ ಅಂತ ಹೇಳ್ಬೋದು. ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ಮತ್ತು ಇದರಲ್ಲಿ 2.4, 2.6, 2.8 ಸಿಗುತ್ತೆ. ಸ್ನೇಹಿತರೆ, ನಿಮ್ಮ ಗಾಜಿನ ಬ್ಯಾಂಗಲ್ ಏನಿರುತ್ತೆ ಅದಕ್ಕಿಂತ ಒಂದು ಸೈಜ್ ಜಾಸ್ತಿ ತಗೊಳ್ಳಿ ಅಂತಲೇ ಹೇಳ್ತೀನಿ. ರೇಟ್ ಎಷ್ಟು ಅನ್ನೋದಾದರೆ ಜಸ್ಟ್ 650 ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ಒಂದು ಸ್ಟೋನ್ ನೆಕ್ಲೆಸ್ನ ತೊಗೊಂಡಿದ್ದೀನಿ. ಸಖತ್ತಾಗಿದೆ ಕ್ವಾಲಿಟಿ ಅಂತೂ. ಪೆಂಡೆಂಟ್ ಅಂತೂ ಮುದ್ದಾಗಿದೆ ಸ್ನೇಹಿತರೆ. ಕೆಳಗಡೆ ಪರ್ಲ್ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸ್ತಿದೆ. ನೋಡಿ, ಎಷ್ಟು ದೊಡ್ಡ ಪೆಂಡೆಂಟ್, ಆಲ್ಮೋಸ್ಟ್ ನನ್ನ ಕೈ ತುಂಬ ಬರ್ತಾ ಇದೆ, ಅಷ್ಟು ದೊಡ್ಡ ಪೆಂಡೆಂಟು. ಇನ್ನು ಬ್ಯಾಕ್ ಚೈನ್ ನೋಡ್ತಾ ಇದ್ದೀರಲ್ಲ, ನಮ್ಮ ಒಂದು ಚೈನ್ಗಳೆಲ್ಲ ಹೆವಿ ಕ್ವಾಲಿಟಿ. ನಿಮ್ಗೆಲ್ಲರಿಗೂ ಪ್ರತಿ ವಿಡಿಯೋದಲ್ಲೂ ತೋರಿಸ್ತಾನೆ ಇರ್ತೀನಿ. ಹೆಂಗೆ ಮಾಡಿ ಕಟ್ಟಾಗುವಂಥ ಚಾನ್ಸಸ್ಸೇ ಇಲ್ಲ. ನೋಡ್ರಿ, ಎಷ್ಟು ಸ್ಮೂತಾಗಿದೆ ಅಂತ. ಮೇಲ್ಗಡೆ ನೋಡಿ, ಬ್ಯಾಕ್ ಸೈಡು ಒಂದು ಕ್ಯಾಪನ್ನು ಕೂಡ ಕೊಟ್ಟಿದ್ದಾರೆ ಮತ್ತು ದಾರ ಫ್ರೀ ಆಫ್ ಕಾಸ್ಟ್ ಬರುತ್ತೆ. ಇದೆಲ್ಲದಕ್ಕೂ ಕೂಡ 2 ಇಯರ್ಸ್ warranty ಇರುತ್ತೆ. ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟು ಸ್ನೇಹಿತರೆ. ಸೊ ಸ್ಪೆಷಲಾಗಿ ಮಾಡಿಸಿರುವಂತಹ ಡಿಸೈನು. ರೇಟ್ ಕೇಳಿದ್ರೆ ನಿಜ ತುಂಬ ಅಂದರೆ ತುಂಬ ಖುಷಿ ಪಡ್ತೀರಾ. ಜಸ್ಟ್ 350ಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಸಿಗೋದಿಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ 3 ಗ್ರಾಮ್ ಗೋಲ್ಡ್ ನೆಕ್ಲೆಸ್ನ ತಗೊಂಬಂದಿನಿ. ನೋಡಿ, ಎಷ್ಟು ಬೊಂಬಾಟಾಗಿದೆ ಅಂತ, ಸಖತ್ತಾಗಿದೆ. ಆ ಪೆಂಡೆಂಟ್ಗೆ ಎಲ್ಲರೂ ಫಿದಾ ಆಗ್ಬಿಡ್ತೀರಾ. ಮತ್ತು ಇದಕ್ಕೆ ಎರಡು ಮೋಪ್ಗಳನ್ನು ಫ್ರಂಟಲ್ಲೇ ಹಾಕ್ಬಿಟ್ಟಿದ್ದಾರೆ. ಮತ್ತೆ ನೋಡಿ, ಹಾರ್ಟ್ ಶೇಪ್ ಚೈನನ್ನು ಹಾಕಿ ಮತ್ತೆ ಮೋಪನ್ನು ಹಾಕಿದ್ದಾರೆ. ಮತ್ತೆ ನೋಡಿ, ಹೊಸ ಥರ ಚೈನು, ತುಂಬ ಅಂದರೆ ತುಂಬಾ ಡಿಫ್ರೆಂಟು. ಎಂಡಲ್ಲಿ ಈ ತರಹ ಒಂದು ಸಣ್ಣ ಮೋಪನ್ನು ಹಾಕಿದ್ದಾರೆ. ಮತ್ತು ಒಳ್ಳೆ ಮೇಲ್ಗಡೆ ತುಂಬ ಲಾಂಗ್ ಚೈನನ್ನು ಕೊಟ್ಟಿದ್ದಾರೆ. ಇದು ಲೆಂತ್ ಅಷ್ಟೇ ಸ್ನೇಹಿತರೆ, ಮಸ್ತಾಗಿದೆ. ಲಾಂಗ್ ಚೈನ್ ಥರನೇ ಯೂಸ್ ಮಾಡ್ಬೋದು. ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಅಂತ ಹೇಳ್ಬೋದು. 3 ಗ್ರಾಮ್ ಗೋಲ್ಡ್ ನೆಕ್ಲೆಸ್ ಸ್ನೇಹಿತರೆ, ಇದಕ್ಕೆಲ್ಲ 5 ಇಯರ್ಸ್ warranty ಇರುತ್ತೆ, with all over Karnataka free shipping. ನೀವೆಲ್ಲ ಹೊರಗಡೆ ನೋಡಿರ್ಬೋದು, ಇದರ ರೇಟ್ನ ಮೋರ್ ದೆನ್ 2000 ರೇಟ್ಗೆ ಮಾರ್ತಿದ್ದಾರೆ. ಬಟ್ ನಮ್ಮಲ್ಲಿ ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ 850ಗೆ ಕೊಡ್ತಾ ಇದ್ದೀವಿ, with all over Karnataka free shipping. ಬೇಗ ಬೇಗ ಪರ್ಚೇಸ್ ಮಾಡಿ.